ಏನೇ ಆಗಲಿ ಇವರು ಮಾತ್ರ ಸೀತಾಫಲ ತಿನ್ನಲೇಬಾರದು, ದೂರ ಉಳಿದಷ್ಟು ನಿಮಗೆ ಒಳ್ಳೆಯದು. ಸೀತಾಫಲ ಹಣ್ಣನ್ನು ಸೀಮಿತವಾಗಿ ತಿನ್ನಲು ವೈದ್ಯರು ಹೇಳುತ್ತಾರೆ. ಇಲ್ಲದಿದ್ದರೆ ಕೆಲವು ಅಡ್ಡ ಪರಿಣಾಮಗಳು ಉಂಟಾಗಬಹುದು ಎಂದು ಹೇಳಲಾಗುತ್ತದೆ. ಅಲ್ಲದೆ ಇವುಗಳಿಂದ ಕೆಲವರು ದೂರವೇ ಉಳಿದರೆ ಒಳಿತು. ಹಣ್ಣಿನ ಪ್ರೇಮಿಗಳಿಗೆ ಸೀತಾಫಲ ಎಂದರೆ ಬಹಳ ಇಷ್ಟ ಆಗುತ್ತೆ. ಭಾರತೀಯರು ಹೆಚ್ಚು ತಿನ್ನುವ ಸೀಸನಲ್ ಫ್ರೂಟ್ಸ್ಗಳಲ್ಲಿ ಇದು ಒಂದಾಗಿದೆ. ಇದಕ್ಕೆ ಒಂದೇ ಒಂದು ಪ್ರದೇಶದಲ್ಲಿ ಒಂದೊಂದು ಹೆಸರಿನಿಂದ ಕರೆಯುತ್ತಾರೆ. ಈ ಹಣ್ಣಿನಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿ ಇರುವುದರಿಂದ ಆರೋಗ್ಯಕ್ಕೆ ಉತ್ತಮ ಎನ್ನಲಾಗುತ್ತದೆ. ಇವು ದೇಹಕ್ಕೆ ಹಾನಿ ಉಂಟು ಮಾಡುವ ಸೂಕ್ಷ್ಮ ಕ್ರಿಮಿಗಳನ್ನು ದೂರ ಇಡುತ್ತವೆ. ಈ ಹಣ್ಣಿನಲ್ಲಿ ವಿಟಮಿನ್ ಸಿ ಅಧಿಕವಾಗಿದ್ದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಲ್ಲದೆ ರಂಜಕ, potassium, sodium, thiamine, riboflavin, pantothenic ಆಮ್ಲ, ಮೆಥಿಯೋನಿನ್ ಮುಂತಾದ ಪೋಷಕಾಂಶಗಳು ಅವುಗಳಲ್ಲಿ ಹೇರಳವಾಗಿವೆ. ಆದರೆ ಮಿತವಾಗಿ ತಿನ್ನಬೇಕು ಎನ್ನುತ್ತಾರೆ ವೈದ್ಯರು. ಇಲ್ಲದಿದ್ದರೆ ಕೆಲವು ಅಡ್ಡ ಪರಿಣಾಮಗಳು ಉಂಟಾಗಬಹುದು ಎಂದು ಹೇಳಲಾಗುತ್ತದೆ. ಅಲರ್ಜಿ ಸಮಸ್ಯೆ. ಸೀತಾಫಲ ಹಣ್ಣು ಎಲ್ಲರಿಗೂ ಅಲ್ಲ. ಈ ಹಣ್ಣನ್ನು ತಿನ್ನುವುದರಿಂದ ಕೆಲವರಿಗೆ ಅಲರ್ಜಿ ಉಂಟಾಗುತ್ತದೆ. ಕೆಲವರು ಈ ಹಣ್ಣನ್ನು ತಿಂದ ನಂತರ ತುರಿಕೆಯಿಂದ ಬಳಲುವ ಸಂದರ್ಭಗಳು ಎದುರಾಗಿದೆ. ದೇಹದ ಮೇಲೆ ರ್ಯಾಶ್ ಆಗುತ್ತವೆ. ಇದರಿಂದ ಮಾನಸಿಕವಾಗಿಯೂ ನೆಮ್ಮದಿ ಕಳೆದುಕೊಳ್ಳುತ್ತಾರೆ. ಇಂತಹ ಸಮಸ್ಯೆ ಇರುವವರು ಸೀತಾಫಲವನ್ನು ತಿನ್ನದಿರುವುದು ಒಳ್ಳೆಯದು. ಉಬ್ಬರದ ಸಮಸ್ಯೆ. ಸೀತಾಫಲದಲ್ಲಿ ಸಿಟ್ಫಾಲ್ ಎಂಬ ನಾರಿನಂಶ ಅಧಿಕವಾಗಿದೆ. ಈ ಕಾರಣದಿಂದಾಗಿ ಕೆಲವರು ಈ ಹಣ್ಣುಗಳನ್ನು ಹೆಚ್ಚು ತಿಂದಾಗ ಹೊಟ್ಟೆ ಉಬ್ಬರಿಸುತ್ತಾರೆ. ತೀವ್ರ ಹೊಟ್ಟೆ ನೋವು, ಇದು ಕೆಲವೊಮ್ಮೆ ಜಠರಗರುಳಿನ ಕಾಯಿಲೆಗಳಿಗೆ ಕಾರಣವಾಗುತ್ತದೆ. ಕೆಲವರು ಅತಿಸಾರವನ್ನು ಅನುಭವಿಸಬಹುದು. ಬೀಜಗಳು ಡೇಂಜರ್. ಸೀತಾಫಲ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ ಅದರ ಬೀಜಗಳು ಅಷ್ಟೇ ವಿಷಕಾರಿ. ಆದ್ದರಿಂದ ಬೀಜಗಳು ಅಪ್ಪಿತಪ್ಪಿಯೂ ಹೊಟ್ಟೆಗೆ ಹೋಗಬಾರದು. ಈ ಹಣ್ಣಿನ ಬೀಜಗಳಲ್ಲಿನ ಕೆಲವು ಸಂಯುಕ್ತಗಳು ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತವೆ. ವಾಕರಿಕೆ. ಈ ಹಣ್ಣಿನಲ್ಲಿ ಕಬ್ಬಿಣದ ಅಂಶ ಹೇರಳವಾಗಿದೆ. ಈ ಕಾರಣದಿಂದಾಗಿ ಕೆಲವರು ವಾಕರಿಕೆ ಅನುಭವಿಸಬಹುದು. ಇದು ಮಲಬದ್ಧತೆಗೆ ಕಾರಣವಾಗಬಹುದು. ಜೀರ್ಣಾಂಗ ವ್ಯೂಹದ ತೊಂದರೆಗಳು ಮತ್ತು ಉರಿಯೂತವು ಸಂಭವಿಸಬಹುದು. ನರ ಸಮಸ್ಯೆಗಳು. ಸೀತಾಫಲದಲ್ಲಿರುವ ಅನೋನಿನಾಸಿನ್ ಎಂಬ ವಿಷವು ನರ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಕಾಯಿಲೆಗಳಿಗೆ ಔಷಧಿ ಸೇವಿಸುವವರು ಈ ಹಣ್ಣನ್ನು ತಿಂದರೆ ಅವರ ರಕ್ತದೊತ್ತಡ ಇದ್ದಕ್ಕಿದ್ದಂತೆ ಇಳಿಯುತ್ತದೆ. ಕೆಲವರಿಗೆ ಕಣ್ಣುಗಳು ಕೆಂಪಾಗಿರುತ್ತವೆ, ಕಣ್ಣುಗಳಿಂದ ನೀರು ಹರಿಯುತ್ತದೆ. ಜ್ವರ, ಕೆಮ್ಮು. ಶೀತ ವಾತಾವರಣದಲ್ಲಿ ಅವುಗಳನ್ನು ಸೇವಿಸಿದರೆ ಶೀತ ಮತ್ತು ಕೆಮ್ಮು ಬರುವ ಸಾಧ್ಯತೆಗಳಿವೆ. ಇವು ಕ್ಯಾಲೋರಿಗಳಲ್ಲಿ ಸಮೃದ್ಧವಾಗಿವೆ. ಇದು ತೂಕ ಹೆಚ್ಚಾಗಲು ಕಾರಣವಾಗುತ್ತದೆ. ಗರ್ಭಿಣಿಯರು ಸೀತಾಫಲ ಹಣ್ಣನ್ನು ಆದಷ್ಟು ಕಡಿಮೆ ಸೇವಿಸಬೇಕು. ಬೀಜಗಳು ಆಕಸ್ಮಿಕವಾಗಿ ಹೊಟ್ಟೆಯನ್ನು ಪ್ರವೇಶಿಸಿದರೆ ಗರ್ಭಪಾತದ ಅಪಾಯವೂ ಇದೆ. ಮಧುಮೇಹ ಮತ್ತು ಸ್ಥೂಲಕಾಯದಿಂದ ಬಳಲುತ್ತಿರುವವರು ವೈದ್ಯರ ಸಲಹೆಯೊಂದಿಗೆ ಮಾತ್ರ ಇವುಗಳನ್ನು ಸೇವಿಸಬೇಕು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.